ಮತ್ತೆ ಹುಟ್ಟಿ ಬಂದಿದ್ದಾಳೆ ಅಂತ ನನ್ನ ಅಂತರಾತ್ಮ ಹೇಳ್ತಿದೆ ಎನ್ನುವಷ್ಟರಲ್ಲಿ ಭಾವೋದ್ವೇಗದಿಂದ ಅವರ ಗಂಟಲು ಕಟ್ಟಿತು. ಒಂದು ಕ್ಷಣ ಪ್ರಭುಂಜನ್ ಕೂಡ ಪರವಶನಾದವನೇ ಕುಳಿತುಬಿಟ್ಟಿದ್ದ. ನಂತರ ಅವನು ಎಚ್ಚೆತ್ಕೊಂಡು, ದಾದಾಜಿ, ನೀವು ತುಂಬ ಉದ್ವೇಗಗೊಳ್ಳೋದು ಬೇಡ. ಸಂತೋಷ ದುಃಖ ಎರಡನ್ನೂ ನಿಗ್ರಹಿಸಿಕೊಳ್ಳುವವನೇ ನಿಜವಾದ ಧರ್ಮನಿಷ್ಠ ಅಂತ ನೀವೇ ಹೇಳಿದ್ದೀರಾ. ನಿಮಗುಂಟಾಗ್ತಿರೋ ಸಂತೋಷ ನಿಮ್ಮ ನಿದ್ದೆ ಹಾಗೂ ಆರೋಗ್ಯನ ಕೆಡಿಸಬಾರ್ದು. ಮಲ್ಕೊಳ್ಳಿ ಆರಾಮವಾಗಿ ಎಂದು ತಾನೇ ಅವರನ್ನು ಮಲಗಿಸಿ ಫೋಟೋ ಆಲ್ಬಮ್ಗಳನ್ನು ಒಳಗೆತ್ತಿಟ್ಟ. ಆದರೆ ಅವನಿಂದ ಮಾತ್ರ ನಿದ್ದೆ ದೂರವಾಗಿತ್ತು. ಪ್ರಭುಂಜನ್ ಜೈನ್ ಮಂದಿರಕ್ಕೆ ಬಂದಾಗ ಬೆಳಗ್ಗೆ 8 ಗಂಟೆ ಆಗಿತ್ತು. ಆ ಸಮಯದಲ್ಲಿ ಅವನೆಂದೂ ಪೂಜೆಗಾಗಿ ಬಂದವನಲ್ಲ. ಏನಿದ್ರೂ ಸಂಜೆಯ ವೇಳೆ 5 ನಿಮಿಷ ಪ್ರಾರ್ಥನೆ ಮಾಡಲು ಅವನು ಬರುತ್ತಿದ್ದುದುಂಟು. ಆದರೆ ಇಂದು ಅವನ ಆಗಮನಕ್ಕೆ ಕಾರಣವೇ ಬೇರೆ ಆಗಿತ್ತು. ಅವನ ನಿರೀಕ್ಷೆ ಸುಳ್ಳಾಗಲಿಲ್ಲ. ಅಭಿರಾಮಿ ಆಗಲೇ ಬಂದು ಉಪಸ್ಥಿತಳಾಗಿದ್ಲು. ಬೈತಲೆ ಮುಚ್ಚುವಂತೆ ತಲೆಯ ಮೇಲೆ ಹೊದ್ದ ತಿಳಿ ಹಳದಿ ಬಣ್ಣದ ಸೀರೆಯ ಸೆರಗು ಅವಳಿಗೆ ಸಾತ್ವಿಕ ಕಳೆಯನ್ನು ತಂದುಕೊಟ್ಟಿತು. ಅವಳ ನಿವಳೆಯ ಕೆನ್ನೆಯ ಮೇಲೆ ಪವಡಿಸುತ್ತಿದ್ದವು. ಕಣ್ಮುಚ್ಚಿ ಧ್ಯಾನದಲ್ಲಿ ಮುಳುಗಿದ್ದ ಅವಳು ಯೋಗಿನಿಯಂತೆ ಕಾಣುತ್ತಿದ್ಲು. ತುಟಿಗಳು ನಿಶ್ಶಬ್ದವಾಗಿ ಮಂತ್ರಗಳನ್ನು ಪಠಿಸುತ್ತಿದ್ದವು. ಅವಳು ಪ್ರಾರ್ಥನೆ ಮುಗಿಸೋವರೆಗೂ ಪ್ರಭುಂಜನ್ ಮಂತ್ರ ಮುಗ್ಧನಾಗಿದ್ದವನಂತೆ ಅವಳ ಮುಂದೆಯೇ ಕುಳಿತಿದ್ದ. ಅವನ ನೋಟದಲ್ಲಿ ಕಲ್ಮಶವಿರಲಿಲ್ಲ. ಯಾವುದೋ ಅಮೂಲ್ಯ ವಸ್ತುವನ್ನು ನೋಡುವಂಥ ತನ್ಮಯತೆ ಇತ್ತು. ಅಭಿರಾಮಿ ನಿಧಾನವಾಗಿ ಕಣ್ಬಿಟ್ಟಾಗ ಎದುರಿಗೆ ಪ್ರಭುಂಜನ್ನನ್ನು ನೋಡಿ ಅವಳ ಕಣ್ಗಳು ಆಶ್ಚರ್ಯದಿಂದ ಅರಳಿದವು. ಪ್ರಭುಂಜನ್, ಅಭಿರಾಮಿ ಎನ್ನಲು ತವಕಿಸಿದ ನಾಲಿಗೆಯನ್ನು ಅವನು ನಿಯಂತ್ರಿಸಿಕೊಂಡು ಏಕೋ ಆ ರೀತಿ ಸಲಿಗೆ ವಹಿಸಲು ಅವನಿಗೆ ಸಾಧ್ಯವಾಗಲಿಲ್ಲ. ದಾದಾಜಿ ನನಗೊಂದು ವಿಷಯ ಹೇಳಿದ್ರು. ನೀವು ನನ್ನ ತಾಯಿ ಕಸ್ತೂರಿಯಾಗಿದ್ದವರು, ಈಗ ಪುನರ್ಜನ್ಮ ಹೊಂದಿದ್ದೀರಾ ಅಂತ ಗೊತ್ತಾಯ್ತು. ಈ ಮಾತು ನಿಜವೇ? ಅವನ ಪ್ರಶ್ನೆಗೆ ಅವಳು ತಕ್ಷಣ ಉತ್ತರಿಸಲಿಲ್ಲ. ನಂತರ ಪವಿತ್ರ ಮೂರ್ತಿಯ ಮುಂದೆ ಉರಿಯುತ್ತಿದ್ದ ದೀಪಾರ್ತಿಯ ಬಳಿ ಹೋಗಿ, ಈ ದೇವಿಗೆ ಮುಂದೆ ನಿಂತು ಸುಳ್ಳು ಹೇಳುವ ಧೈರ್ಯ ಯಾರಿಗೂ ಇರಲ್ಲ. ಈ ಜ್ಯೋತಿ ನೀಡ್ತಾ ಇರೋ ಬೆಳಕಿನಷ್ಟೇ ನನ್ನ ಮಾತು ಸತ್ಯ ಎಂದಾಗ ಅವಳ ನಿಷ್ಕಲ್ಮಶ ಕಣ್ಣುಗಳಲ್ಲಿ ಪ್ರತಿಬಿಂಬಿಸುತ್ತಿದ್ದ ದೀಪದ ಬೆಳಕನ್ನು ಕಂಡು ಪರವಶನಾದ ಪ್ರಭುಂಜನ್. ಅವನ ಕೈಗಳು ಅವನಿಗರಿವಿಲ್ಲದೆ ಅಂಜಲಿಬದ್ಧವಾಗಿ ಜೋಡಿಸಿಕೊಂಡವು. ನೀವು ನನ್ನ ತಾಯಿ ಅನ್ನೋ ಕಾನ್ಸೆಪ್ಟ್ ನನಗೆ ಅರ್ಥ ಆಗ್ತಿಲ್ಲ. ಆದರೆ ಈ ಕ್ಷಣದಿಂದ ನೋಡ್ತಾ ಇರೋ ಹಾಗೆ ನಿಮಗೆ ಕೈ ಮುಗಿಬೇಕು ಅನ್ನೋ ಅಷ್ಟು ಗೌರವದ ಭಾವನೆ ಬರ್ತಾ ಇದೆ. ಅಭಿರಾಮಿಯು ಕಣ್ಣಂಚುಗಳು ಮುಡುಗುಗಟ್ಟಿದವು.
ನನ್ನ ಸ್ಥಾನ ನೀವು ಒಪ್ಕೊಳ್ದೇ ಇದ್ರೂ ನನ್ನ ವ್ಯಕ್ತಿತ್ವ ಗೌರವಿಸ್ತಿದ್ದೀರಲ್ಲ, ಆ ಕಾರಣಕ್ಕಾಗಿ ನಾನೊಂದು ಮಾತು ಹೇಳಬಹುದಾ ಪ್ರಭುಂಜನ್? ಹೇಳಿ ಎನ್ನುತ್ತಾ ಅವಳ ಕಡೆ ಪ್ರಶ್ನಾರ್ಥಕವಾಗಿ ನೋಡಿದ. ನಿಮ್ಮ ಮದುವೆ ನೋಡಬೇಕು ಅಂತ ನನಗಾಸೆ, ಅದನ್ನು ನಡೆಸ್ಕೊಡ್ತೀರಾ? ಅವಳ ಪ್ರಶ್ನೆಗೆ ಅವನು ತಕ್ಷಣ ಉತ್ತರಿಸಲಿಲ್ಲ. ಪೂಜಿತಾನನ್ನು ಬಹಳ ಕಾಯಿಸೋದು ಸರಿಯಲ್ಲ ಪ್ರಭುಂಜನ್. ಆದಷ್ಟು ಬೇಗ ನೀವು ಅವಳನ್ನು ಮದುವೆ ಆಗ್ತೀನಿ ಅಂತ ಈ ಭಗವಂತನ ಮುಂದೆ ನನಗೆ ಮಾತು ಕೊಡಿ. ಅಭಿರಾಮಿ ಕೈ ಚಾಚಿದಾಗ ಪ್ರಭುಂಜನ್ ಅನುಮಾನಿಸಿದ. ಅರೆಕ್ಷಣ ಮಾತ್ರ. ಮಂದಿರ ಮೂರ್ತಿಯ ಪಾದಚರಣಗಳು ತನ್ನ ಮುಂಚೆ ಚಾಚಿದ ಕೈ ಎರಡಕ್ಕೂ ಯಾವ ವ್ಯತ್ಯಾಸವೂ ಕಾಣಲಿಲ್ಲ. ಅವನ ದೃಷ್ಟಿಯಲ್ಲಿ ಎರಡು ಸರಿಸಮ ಎನಿಸಿದಾಗ ಅವನ ಮುಖದಲ್ಲಿ ಕಿರುನಗೆ ಇಣುಕಿತು. ಅವಳ ಕೈ ಮೇಲೆ ತನ್ನ ಕೈ ಇಟ್ಟು ಭಗವಂತನ ಪಾದ ಸ್ಪರ್ಶಿಸಿದ ಧನ್ಯತೆಯೇ ಅವನ ಮುಖದ ಮೇಲೆ ರಾರಾಜಿಸುತ್ತಿತ್ತು. ಇದ್ದಕ್ಕಿದ್ದಂತೆ ತನ್ನ ಮದುವೆಯ ನಿರ್ಧಾರವನ್ನು ಪ್ರಭುಂಜನ್ ಪ್ರಕಟಿಸಿದಾಗ ಮನೆಯಲ್ಲಿ ಎಲ್ಲರಿಗೂ ಪ್ರಶ್ನಾರ್ಥಕವಾಗಿತ್ತು. ಸುರೇಂದ್ರನಾಥ್ ಮುಖವನ್ನು ಅರಳಿಸಿ, ಮೊದಲು ಸಾಂಗ್ಲಿಯವರಿಗೆ ವಿಷಯ ತಿಳಿಸ್ಬೇಕು, ಅವರ ಮಗಳ ಮದುವೆಗೆ ಸಿದ್ಧತೆ ನಡೆಸಬೇಡ್ವೆ ಎಂದಾಗ ಅವರ ದನಿಯಲ್ಲಿ ಸಂಭ್ರಮ ತುಳುಕುತ್ತಿತ್ತು. ಸುರೇಂದ್ರನಾಥರ ಆದೇಶದಂತೆ ಪರಿಮಳ ದೀಪಕ್ನೊಡನೆ ಸಾಂಗ್ಲಿಯವರಿಗೆ ಮನೆಗೆ ಶುಭ ಸಮಾಚಾರವನ್ನು ತಿಳಿಸಲು ಹೊರಟರು. ಮದುವೆಗೆ ಪ್ರಸ್ತಾಪವಾದ ಮುಹೂರ್ತವನ್ನು ನಿಶ್ಚಯ ಮಾಡಿದಾಯಿತು. ಮಗಳ ವಿವಾಹಕ್ಕೆ ಸಾಂಗ್ಲಿ ದಂಪತಿ ಸಂಭ್ರಮದಿಂದ ಸಿದ್ಧತೆಯನ್ನು ನಡೆಸುತ್ತಿದ್ರು. ಆದರೆ ಈ ವಿಷಯಕ್ಕಾಗಿ ಯಾರು ಹೆಚ್ಚಿನ ಸಂತೋಷ ಅನುಭವಿಸಬೇಕು ಅವರ ಮುಖದಲ್ಲೇ ಗೆಲುವು ಕಾಣುತ್ತಿರಲಿಲ್ಲ. ಮಗಳು ದಿನದಿನಕ್ಕೆ ಮೌನಿಯಾಗುತ್ತಿರುವುದನ್ನು ಗಮನಿಸಿ ಶಾಂತಿ ಬೇಹನ್ ಪ್ರಭುಂಜನ್ಗೆ ಫೋನ್ ಮಾಡಿ, ಯಾಕೋ ಪೂಜಾ ಬೇಟಿ ಇತ್ತೀಚೆಗೆ ಸಪ್ಪಗಾಗ್ಬಿಟ್ಟಿದ್ದಾಳೆ. ಪ್ರಭುಂಜನ್, ನೀನು ಈ ಮನೆ ಅಳಿಯ ಅನ್ನೋ ಬಿಗುಮಾನ ಬಿಟ್ಬಿಡಪ್ಪ, ನಮ್ಮನೆಗೆ ಮೊದಲಿನಂತೆ ಬಂದು ಹೋಗಿ ಮಾಡ್ತಾ ಇದ್ರೆ ಅವಳು ಗೆಲುವಾಗಿರ್ತಾಳೆ ಎಂದು ತಮ್ಮ ಅಳಲು ತೋಡ್ಕೊಂಡ್ರು. ಪೂಜಿತಾ ಆಗ ತಾನೇ ಸ್ನಾನ ಮುಗಿಸಿ ಬಾಲ್ಕನಿಯಲ್ಲಿ ನಿಂತು ತಲೆ ಆರಿಸಿಕೊಳ್ತಿದ್ಲು. ಪ್ರಭುಂಜನ್ನ ಕಾರು ಮನೆಯ ಆವರಣ ಪ್ರವೇಶಿಸಿದ್ದು ಕಂಡು ಅವಳ ಕೈಗಳು ಸ್ತಬ್ಧಗೊಂಡವು. ಅವನು ಕಾರಿನ ಬಾಗಿಲು ತೆರೆದು ಇಳಿಯುವಷ್ಟರಲ್ಲಿ ಅವಳು ಅಲ್ಲಿ ನಿಲ್ಲಲಾರದೆ ರೂಮಿನ ಒಳಗೆ ಹೊರಟೋದ್ಲು. ಬೇಟಿ, ನೋಡು ಬಾ, ಯಾರು ಬಂದಿದ್ದಾರೆ? ಕೆಳಗಡೆ ತಾಯಿಯ ಕೂಗು ಕೇಳಿದ್ರೂ ಅವಳು ಕುಳಿತ ಜಾಗದಿಂದ ಮಿಸುಕಾಡ್ಲಿಲ್ಲ. ಮರುಕ್ಷಣದಲ್ಲೇ ಮಹಡಿ ಹತ್ತಿ ಬರುವ ಸದ್ದು ಕೇಳಿದಾಗ ಪೂಜಿತಾ ತನ್ನ ಮನಸ್ಸನ್ನು ಬಿಗಿ ಹಿಡಿದು ಹಾಗೆ ಕುಳಿತಿದ್ಲು. ಕೈಯಲ್ಲಿ ಕೆಂಪು ಗುಲಾಬಿಯ ಗುಚ್ಛವನ್ನು ಹಿಡಿದು ಬಂದ ಪ್ರಭುಂಜನ್ ಹಾಗೆಯೇ ರೂಮಿನ ಬಾಗಿಲ ಬಳಿ ನಿಂತು ಮಂಚದ ಮೇಲೆ ಕುಳಿತಿದ್ದ ಪೂಜಿತಾಳ ಬೆನ್ನಿನ ಭಾಗ ಕಾಣಿಸುತ್ತಿತ್ತು. ಅವಳ ಮುಖಭಾವ ಗೋಚರವಾಗದಿದ್ರೂ ಅವಳು ಕುಳಿತಿರುವ ಭಂಗಿ ನೋಡಿದ್ರೆ ಏಕೋ ವಿಮುಖಳಾಗಿದ್ದಾಳೆ ಎಂಬುದು ಸ್ಪಷ್ಟವಾಗಿತ್ತು.
ಅವನು ಮೆಲ್ಲು ನದಿಯಲ್ಲಿ ಅವಳನ್ನು ಸಮೀಪಿಸಿ ಅವಳ ಬೆನ್ನ ಹಿಂದೆ ನಿಂತು ಹೂವಿನ ಗುಚ್ಛವನ್ನು ಅವಳ ಮುಂದೆ ಹಿಡಿದಾಗ ಇಬ್ಬನಿಯಂತಿದ್ದ ಕಂಬನಿಯೊಂದು ಆ ಹೂವಿನ ಮೇಲೆ ಬಿತ್ತು. ತಕ್ಷಣ ಪ್ರಭುಂಜನ್ ಅವಳ ಮುಖವನ್ನು ತನ್ನೆಡೆಗೆ ತಿರುಗಿಸಿಕೊಂಡು ಮಂಜಿನ ಹನಿಯಲ್ಲಿ ಮಿಂದಂತೆ ಕಾಣುತ್ತಿದ್ದ ಅವಳ ಕಂಬನಿ ತುಂಬಿದ ಮುಖವನ್ನು ನೋಡಿದಾಗ ಅವಳ ಮುಖದಲ್ಲಿ ಮಾದರ್ವತೆ ಮೂಡಿತು. ನಾನು ಬಂದಿದ್ದೀನಲ್ಲ, ಈಗ ಅಳೋ ಅಂಥದ್ದೇನಾಯಿತು ಎನ್ನುತ್ತಾ ಬೆರಳಿನಿಂದ ಅವಳ ಕಣ್ಣೀರು ತೊಡೆಯುತ್ತಾ ಮೃದುವಾಗಿ ಪ್ರಶ್ನಿಸಿದ. ಕಣ್ಣೀರಿನ ಪಸೆ ಆರಿದ್ರೂ ಅವಳ ಮುಖದಲ್ಲಿನ ನೋವು ಸ್ಪಷ್ಟವಾಗಿ ಕಾಣುತ್ತಿತ್ತು. ಇಷ್ಟು ದಿನಗಳ ಮೇಲೆ ನಿನಗೆ ನನ್ನ ನೆನಪಾಯ್ತಾ? ನನ್ನ ಜೊತೆ ನಿನಗೆ ನಿಶ್ಚಿತಾರ್ಥ ನಡೆದ ವಿಷಯನೂ ನೀನು ಮರೆತು ಬಿಟ್ಟಿದ್ಯೋ ಅಂದ್ಕೊಂಡಿದ್ದೆ ಎನ್ನುವಷ್ಟರಲ್ಲಿ ಮತ್ತೆ ಅವಳಿಗೆ ಅಳು ಬಂತು. ಅವಳ ಮಾತಿನ ದಾಟಿಕೊಂಡು ಅವನಿಗೆ ನಗು ಬಂತು. ಅದನ್ನು ಮರ್ತಿದ್ರೆ ನಮ್ಮ ತಂದೆ ತಾಯಿ ಬಂದು ಮದುವೆ ದಿನ ನಿಶ್ಚಯ ಮಾಡ್ಕೊಂಡು ಹೋಗ್ತಿದ್ರಾ? ದಿನ ನಿಶ್ಚಯ ಮಾಡಿಬಿಟ್ರೆ ಆಯ್ತಾ? ಗಂಡು ಹೆಣ್ಣಿನ ಒಪ್ಪಿಗೆ ಕೇಳೋದು ಬೇಡ್ವಾ? ನನಗಂತೂ ಒಪ್ಪಿಗೆ ಇದೆ, ನಿನಗೆ? ಪೂಜಿತಾ ಉತ್ತರಿಸಲಿಲ್ಲ. ನಿನಗೆ ನನ್ನನ್ನು ಮದುವೆ ಆಗೋಕೆ ಒಪ್ಪಿಗೆ ಇಲ್ಲದಿದ್ದರೆ? ಅವಳು ಥಟ್ಟನೆ ಪ್ರಭುಂಜನ್ ಎಂದು ಅವನ ಬಾಯಿಯ ಮೇಲೆ ತನ್ನ ಕೈ ಇಟ್ಲು. ಅವನು ಅವಳ ಕೈಯನ್ನು ತುಟಿಗೊತ್ತಿಕೊಂಡು ರೇಷ್ಮೆಯಂತಿದ್ದ ಅವಳ ತಲೆ ಕೂದಲಿನಲ್ಲಿ ಮುಖವಿಟ್ಟು, I am extremely sorry Poojitha. ನನಗೆ ಗೊತ್ತು ಕೆಲವು ದಿನ ನನ್ನ ವರ್ತನೆ ನಿನಗೆ ತುಂಬ ನೋವು ಕೊಟ್ಟಿತ್ತು ಅಂತ. ಆಗ ನಾನು ಯಾವುದೋ ಒಂದು ಗೊಂದಲದಲ್ಲಿ ಸಿಕ್ಕಾಕ್ಕೊಂಡಿದ್ದೆ. ಅದೇನು ಅಂತ ನಿನಗೆ ಹೇಳುವ ಅವಶ್ಯಕತೆ ಇಲ್ಲ ಅಂದ್ಕೊಂಡಿದ್ದೀನಿ. ಯಾಕಂದರೆ ಅದು ನಮ್ಮಿಬ್ಬರ ನಡುವೆ ಬರೋ ಅಂಥ ಸಮಸ್ಯೆ ಅಲ್ಲ. ಈಗ ಆ ಗೊಂದಲದಿಂದ ಹೊರಗೆ ಬಂದ ಮೇಲೆ ನನ್ನ ಮನಸ್ಸು ತಿಳಿಯಾಗಿದೆ. ನನ್ನ ಮಾತಿನಲ್ಲಿ ನಂಬಿಕೆ ಬಾರದಿದ್ದರೆ ಅದೇನು ವಿಷಯ ಅಂತ ನಿನ್ನ ಮುಂದೆ ಹೇಳ್ಬಿಡ್ತೀನಿ. ಪೂಜಿತಾ ಅವನತ್ತ ನೋಡುತ್ತಾ, ನನಗೆ ಹೇಳುವ ಅವಶ್ಯಕತೆ ಇಲ್ಲ ಅಂತ ಹೇಳಿದ ಮೇಲೆ ನಾನು ಯಾಕೆ ತಲೆ ಕೆಡಿಸ್ಕೊಳ್ಳಿ? ನಮ್ಮಿಬ್ಬರ ಮಧ್ಯ ಅಡ್ಡಿ ಆಗದೆ ಇರೋ ವಿಷಯ ಅಲ್ಲ ಅಂದಮೇಲೆ ಮುಗೀತು. ಅದರ ಬಗ್ಗೆ ತಿಳ್ಕೊಳ್ಳೋ ಆಸಕ್ತಿ ನನಗಿಲ್ಲ ಎಂದಾಗ ಪ್ರಭುಂಜನ್ ಅವಳ ಮುಖದ ಮೇಲಾಡುತ್ತಿದ್ದ ಮುಂಗುರುಳನ್ನೇ ರಸಿಕತೆಯಿಂದ ನೋಡುತ್ತಾ ನಕ್ಕ. You know something Pooja? ಏನು? ಮೊದಲಿಗಿಂತ ನಾನೀಗ ನಿನ್ನನ್ನು ತುಂಬ ಪ್ರೀತಿಸ್ತೀನಿ. ಅವಳ ಮುಖ ಅವನು ತಂದ ಕೆಂಪು ಗುಲಾಬಿಯಂತಾಯಿತು. ಮುಂದೆ ಮುಂದೇನು ಅಷ್ಟೇ, ದಿನ ದಿನಕ್ಕೆ ನಮ್ಮಿಬ್ಬರ ಪ್ರೀತಿ ಹೆಚ್ಚಾಗ್ತಾ ಹೋಗುತ್ತೆ ಎನ್ನುತ್ತಾ ಅವಳನ್ನು ಅಪ್ಪಿಕೊಂಡ. ಅವನ ಎದೆಯಲ್ಲಿ ಮುಖ ಒದಗಿಸಿದ ಪೂಜಿತಾಳ ಮನಸ್ಸು ಆ ಕೆಂಪು ಗುಲಾಬಿಯಂತೆ ಆಹ್ಲಾದಕರವಾಗಿತ್ತು. ಪ್ರಭುಂಜನ್ ಮದುವೆಯ ಸಂಭ್ರಮ ಭರದಿಂದ ಸಾಗ್ತಿತ್ತು. ಆ ವಿಷಯ ಗಂಗಾಧರ್ ರಾಯರ ಮನೆಗೂ ತಲುಪೋದು ತಡವಾಗಲಿಲ್ಲ. ಸುರೇಂದ್ರನಾಥ್ ಜೈನ್ರವರ ಮನೆ ಮದುವೆ ಅಂದಮೇಲೆ ನಾವು ತಪ್ಪಿಸಿಕೊಳ್ಳುವಂತೆ ಇಲ್ಲ. ರಾಯರು ಹೇಳಿದಾಗ ಇಂದಿರಮ್ಮ ದನಿ ತಗ್ಗಿಸಿ, ನಾವು ಬೇಡ ಅನ್ಕೊಂಡ್ರೂ ಅಭಿರಾಮಿ ಬಿಡಬೇಕಲ್ಲ.
ಖಂಡಿತವಾಗಿಯೂ ಅವರ ಮನೆ ಸಂಭ್ರಮ ತಪ್ಪಿಸ್ಕೊಳ್ದೆ ಹೋಗಿ ಬರ್ತಾಳೆ ಎಂದರು. ಎಲ್ಲಿ ನನ್ನ ಸೊಸೆ? ರಾಯರ ಪ್ರಶ್ನೆಗೆ ಇಂದಿರಮ್ಮ ದುಗುಡದಿಂದ, ನನ್ನ ಸೊಸೆಯಾಗಿ ಈ ಮನೆಯಲ್ಲಿ ಎಷ್ಟು ದಿನ ಅನುಸರಿಸ್ಕೊಂಡಿದ್ದಾಳೆ ಅವಳು? ಮನಸ್ಸಿಗೆ ಬಂದ ಹಾಗೆ ನಡ್ಕೊತಾ ಇದ್ರೂ ಬಾಯಿ ಮುಚ್ಕೊಂಡು ಹೊಂದ್ಕೊತಾ ಇರೋದು ನಾವು ತಾನೇ ಎಂದಾಗ ರಾಯರ ಮುಖ ಗಂಭೀರವಾಯಿತು. ನಮ್ಮ ಭರತ್ಗೋಸ್ಕರ ನಾವು ಸಹಿಸ್ಕೋಬೇಕು ಇಂದ್ರ, ಇನ್ನೇನು ಮಾಡೋದು? ಇನ್ನು ಎಷ್ಟು ದಿನ ರೀ ಸಹಿಸ್ಕೊಳ್ಳೋದು ನಾವು? ನಮಗೇನು ವಯಸ್ಸು ಕಡಿಮೆ ಆಗ್ತಿದ್ಯಾ? ಮೊಮ್ಮಗುನ ನೋಡಬೇಕು ಅನ್ನೋ ಆಸೆ ನೆರವೇರೋದು ಯಾವಾಗ? ಆಗಿದ್ದೆಲ್ಲ ಆಯಿತು ಅಂತ ಅವಳು ಮನಸ್ಸು ಗಟ್ಟಿ ಮಾಡಿಕೊಂಡು ನಮ್ಮ ಭರತ್ ಜೊತೆ ಸಂಸಾರ ಮಾಡ್ಕೊಂಡಿರೋದು ಬಿಟ್ಟು ತಾನಿನ್ನೂ ಆ ಮನೆ ಮಗಳು ಅನ್ನೋ ತರಹ ನಡ್ಕೊತಾ ಇದ್ರೆ ಇಲ್ಲಿ ನನ್ನ ಮಗನ ಗತಿ ಏನು? ಇಂದಿರಮ್ಮನ ಮಾತಿಗೆ ರಾಯರು ತಕ್ಷಣ ಉತ್ತರಿಸಲಿಲ್ಲ. ಮಡದಿ ಕೋಪದಲ್ಲಿ ಹೇಳಿದ್ರು ಆ ಮಾತಿನಲ್ಲಿ ಸತ್ಯಾಂಶ ಅಡಗಿದೆ ಎಂದು ರಾಯರಿಗೂ ಅರಿವಾಗಿತ್ತು. ಹೆಚ್ಚು ದಿನ ವ್ಯಾಪಾರ ಬಿಟ್ಟಿರುವ ಹಾಗಿಲ್ಲವೆಂದು ನರೇಂದ್ರ ಮೂರ್ತಿ ರೇಣುಕಾ ಊರಿಗೆ ಮರಳಿದ್ರು. ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಎನ್ನುವಂತೆ ಅವರಾದರೂ ಎಷ್ಟು ದಿನ ಮಗಳ ಬಗ್ಗೆ ತಲೆ ಬಿಸಿ ಮಾಡಿಕೊಂಡಾರು. ಈಗ ಅವಳನ್ನು ಸಂಭಾಳಿಸಬೇಕಾದವರು ತಾವು. ಯಾವ ತಪ್ಪು ಮಾಡದ ಅವಳನ್ನು ಬಿಟ್ಕೊಡಲು ಸಾಧ್ಯವೇ? ಅಥವಾ ಪುನರ್ಜನ್ಮದ ಎಳೆಯನ್ನೇ ಹಿಡಿದು ತಮ್ಮನ್ನೆಲ್ಲ ಅನಿಶ್ಚಿತತೆಯ ಕಂದರದಲ್ಲಿ ಕೆಡವಿರುವುದು ಅಭಿರಾಮಿಯ ತಪ್ಪೆ? ಇನ್ ಎಷ್ಟು ದಿನ ಅವಳು ಕಸ್ತೂರಿಯಾಗಿರೋದು? ಮತ್ತೆ ಅಭಿರಾಮಿಯ ಸ್ಥಾನವನ್ನು ಒಪ್ಕೊಂಡು ತಮ್ಮ ಮಗನಿಗೆ ತಕ್ಕ ಪತ್ನಿಯಾಗ್ತಾಳೆಯೇ? ಆ ಅನಿರೀಕ್ಷತೆಯಲ್ಲಿ ತಮ್ಮ ಮುದ್ದು ಮಗನ ಬಾಳು ನಶಿಸಿ ಹೋಗ್ಬೇಕೆ ಎಂಬ ಚಿಂತೆ ಆವರಿಸಿದಾಗ ರಾಯರು ತತ್ತರಿಸಿ ಹೋಗ್ತಿದ್ರು. ಪರಿಮಳ ಮಗನ ಮದುವೆಯ ಕಾರ್ಡನ್ನು ಆಮಂತ್ರಿಸಲು ಹೆಸರುಗಳನ್ನು ಬರೆಯುತ್ತಾ ಕುಳಿತಿದ್ಲು. ಉದ್ದವಾದ ಪಟ್ಟಿಯಿಂದ ದೀಪಕ್ ಒಂದೊಂದೇ ಹೆಸರನ್ನು ಹೇಳುತ್ತಾ ಅವಳ ಪಕ್ಕ ಕುಳಿತಿದ್ದ. ಪ್ರಭುಂಜನ್ ಒಳಗೆ ಬಂದಾಗ ಪರಿಮಳ ತನ್ನ ಬರವಣಿಗೆಯನ್ನು ತಾತ್ಕಾಲಿಕವಾಗಿ ನಿಲ್ಲಿಸಿ ಮಗನತ್ತ ನೋಡಿದ್ಲು. ಬಾಪ ಮದುಮಗ, ಏನ್ ಸಮಾಚಾರ ಎಂದಾಗ ಅವಳ ತುಟಿಗಳಲ್ಲಿ ನಗು ಇಣುಕಿತು. ಆದರೆ ಆ ನಗು ಸಾಂಕ್ರಾಮಿಕವಾಗಿ ಪ್ರಭುಂಜನ್ಗೆ ಹರಡಲಿಲ್ಲ. ಅವನು ಗಂಭೀರವಾಗಿ, ಮಾಜಿ, ಅಭಿರಾಮಿ ಹೆಸರು ಬರೆದು ಒಂದು ಕಾರ್ಡ್ ಕೊಡಿ ಎಂದಾಗ ಪರಿಮಳ ಮುಖ ಗಂಭೀರವಾಯಿತು. ಅವಳು ದೀಪಕ್ ಕಡೆ ನೋಡಿದಾಗ ಅವನು ಪ್ರಭುಂಜನ್ ಕಡೆಗೆ ನೋಡುತ್ತಿದ್ದ. ಹಣೆಯ ಮಧ್ಯ ಹುಬ್ಬಿ ನಿಂತ ಹಸಿರು ನರ ಅವನ ಉದ್ವೇಗಗೊಂಡಿದ್ದಾನೆಂದು ಸಾರಿ ಹೇಳುತ್ತಿತ್ತು. ಅವಳ ಹೆಸರು ಯಾಕೆ ಪ್ರಭು? ಗಂಗಾಧರ್ ರಾಯರ ಫ್ಯಾಮಿಲಿಗೆ ಇನ್ವಿಟೇಷನ್ ಕೊಡ್ತಿದ್ದೀವಲ್ಲ, ಪರಿಮಳ ದನಿ ನಯವಾಗಿತ್ತು. ಅವರಿಗೆ ಕೊಡೋದೇ ಬೇರೆ, ಅಭಿರಾಮಿಗೆ ಕೊಡೋದೇ ಬೇರೆ. ಅವರಿಂದಾನೇ ನಾನು ಈ ಮದುವೆಗೆ ನಿರ್ಧಾರ ಮಾಡೋಕೆ ಸಾಧ್ಯವಾಗಿದ್ದು. ಆ ವಿಶ್ವಾಸಕ್ಕಾಗಿ ನಾನೇ ಕೈಯಾರೆ ಇನ್ವಿಟೇಷನ್ ಕೊಡಬೇಕು ಮಾಜಿ ಎಂದು ಪ್ರಭುಂಜನ್ ತಾನೇ ಒಂದು ಕಾರ್ಡ್ ತೆಗೆದುಕೊಂಡು ಅಲ್ಲಿಂದ ಕಾಲ್ ತೆಗೆದ.
ಅವನು ಹೋಗೋವರೆಗೂ ಮೌನ ವಹಿಸಿದ ದೀಪಕ್ ಪರಿಮಳ ಕಡೆ ತಿರುಗಿ, ಇದೆಲ್ಲ ಚೆನ್ನಾಗಿರಲ್ಲ ಪರಿಮಳ, ಪ್ರಭುಂಜನ್ಗೆ ನೀನು ತಿಳುವಳಿಕೆ ಹೇಳಬಾರ್ದೆ? ಪರಿಮಳ ಅಸಮಾಧಾನದಿಂದ, ನಾನು ಯಾರಿಗೆ ತಿಳುವಳಿಕೆ ಹೇಳಿ? ಅಪ್ಪಾಜಿನೇ ಇವನ್ನ ಹುರಿದುಬ್ಬಿಸ್ತಾ ಇರುವಾಗ ನಾವು ಹೇಳೋ ಮಾತಿಗೆ ಬೆಲೆ ಎಲ್ಲಿರುತ್ತೆ ಎಂದಾಗ ದೀಪಕ್ ಹುಬ್ಬು ಗಂಟಾಕಿದ. ಅಂದರೆ ನಿಮ್ಮ ಅಪ್ಪಾಜಿ ಪ್ರಭುಂಜನ್ ಇಬ್ಬರು ಆ ಹುಡುಗಿನ ಕಸ್ತೂರಿ ಎಂದೇ ನಂಬಿ ಒಪ್ಕೊಂಡಿದ್ದಾರೆ. ಅವರ ನಂಬಿಕೆ ಏನಾದರೂ ಆಗಿರಲಿ, ಸದ್ಯ ಪ್ರಭುಂಜನ್ ಮದುವೆಗೆ ಒಪ್ಕೊಂಡನಲ್ಲ, ಅಷ್ಟೇ ಸಾಕು. ಇಲ್ದಿದ್ರೆ ನಮಗೆ ಸಾಂಗ್ಲಿಯವರಿಗೆ ಮುಖ ತೋರ್ಸೋಕೆ ನಾಚಿಕೆ ಆಗ್ತಿತ್ತು. ಪರಿಮಳ ಹೇಳುತ್ತಿದ್ದಂತೆ ದೀಪಕ್ ಅವಳನ್ನು ದೀರ್ಘವಾಗಿ ನೋಡಿದ. ಮದುವೆಗೆ ಅಭಿರಾಮಿ ಬಂದರೆ? ಪ್ರಭಂಜನ್ ತಾನಾಗೆ ಹೊರಗೆ ಕರೆಯುತ್ತಿರುವಾಗ ಬಾರದೆ ನಿಂತಿರ್ತಾಳೆಯೇ? ಅವಳು ಬರೋದನ್ನೇ ತಡೆಯೋಕೆ ಯಾರಿಂದ ಸಾಧ್ಯ? ಪರಿಮಳ ದನಿಯಲ್ಲಿ ಉದಾಸೀನ ತುಂಬಿತ್ತು. ನೀನು ಮರೀತಾ ಇದೆಯಾ ಪರಿಮಳ, ಆ ಮದುವೆಗೆ ನಾವಿಬ್ಬರೂ ಇರ್ತೀವಿ, ದೀಪಕ್ ಅಂತಕದಿಂದ ಹೇಳಿದಾಗ ಪರಿಮಳ ತಕ್ಷಣ ಸ್ತಬ್ಧಳಾದ್ಲು. ಹೌದು, ಒಂದು ಕ್ಷಣ ನಾನು ಅದನ್ನು ಮರ್ತಿದ್ದೆ. ಆದರೆ ಅಭಿರಾಮಿಗೆ ಅದೆಲ್ಲ ತಿಳಿದಿರೋಕೆ ಸಾಧ್ಯವೇ? ನನಗೊಂದು ಅನುಮಾನ ಪರಿಮಳ. ಏನು? ನಮ್ಮ ವಿಷಯ ಹೇಗೋ ತಿಳ್ಕೊಂಡು ಆ ಹುಡುಗಿ ಅಭಿರಾಮಿ ತಾನೇ ಕಸ್ತೂರಿ ಅನ್ನೋ ಹಾಗೆ ನಾಟಕ ಆಡ್ತಿರಬಾರ್ದ್ಯಾತಕ್ಕೆ? ಅವನ ಪ್ರಶ್ನೆ ಅವಳಲ್ಲೂ ಸಂಶಯದ ಅಲೆಯನ್ನೆಬ್ಬಿಸಿತು. ನೀವು ಹೇಳೋದು ಸರಿ ಅನ್ಸುತ್ತೆ, ದೀಪಕ್ ಮಾತು ಮುಂದುವರಿಸುತ್ತಾ. ನೀನೇ ಯೋಚನೆ ಮಾಡು. ಮೊದಮೊದಲು ಪರಿಚಯವಾದಾಗ ಆ ಹುಡುಗಿ ನಿನ್ನ ಹತ್ರ ಚೆನ್ನಾಗೇ ಇದ್ಲು. ಈ ಮನೆಗೆ ಬಂದು ಹೋದ್ಮೇಲೆ ತಾನೇ ಅವಳ ಪುನರ್ಜನ್ಮದ ಕತೆ ಶುರುವಾಗಿದ್ದು. ಇಲ್ಲಿಗೆ ಬಂದಾಗ ಆಸ್ತಿ, ಅಂತಸ್ತು, ಶ್ರೀಮಂತಿಕೆ ನೋಡ್ದಿದ್ದಾಳೆ. ಯಾರಿಂದಲೋ ನಮ್ಮನೆ ವಿಷಯ ಸಂಗ್ರಹಿಸಿದ್ದಾಳೆ. ನಿಮ್ಮ ಅಪ್ಪಾಜಿನ ಎಮೋಷ್ನಲ್ ಆಗಿ ಇಂಪ್ರೆಸ್ ಮಾಡೋಕೆ ಈ ತಂತ್ರ ಬಳಸ್ಕೊಂಡಿದ್ದಾಳೆ ಅಂತಾನೆ ನನಗನ್ನಿಸ್ತಾ ಇದೆ. ಪರಿಮಳ ನೋಡೋಕೆ ಮೃದುವಾಗಿದ್ರೂ ಒಳಗೆ ಬಹಳ ಚಾಣಾಕ್ಷೆ. ತಾನು ಕಸ್ತೂರಿ ಅಂತ ನಂಬಿಸಿದ್ರೆ ಈ ಆಸ್ತಿ ಅರ್ಧ ಭಾಗವಾದರೂ ಅವಳಿಗೆ ಸಿಗುವ ಸಾಧ್ಯತೆ ಇರುತ್ತಲ್ವಾ? ಜೊತೆಗೆ ಪ್ರಭುಂಜನ್ ವಿಶ್ವಾಸ ಗಳಿಸ್ಕೊಂಡ್ರೆ ಅವನಿಂದಲೂ ವಿರೋಧ ಬರಬಾರ್ದು ಅಂತ ಅವನ ತಾಯಿ ಅನ್ನೋ ನಾಟಕ ಆಡ್ತಿದ್ದಾಳೆ. ತಾಯಿ ಅಂದ ಕೂಡಲೇ ಪ್ರಭುಂಜನ್ ಮಾನಸಿಕವಾಗಿ ನೈತಿಕವಾಗಿ ಸೋಲ್ಲೇಬೇಕಲ್ವೇ? ಆ ಸೋಲನ್ನೇ ಅವಳ ಗೆಲುವಿನ ಹೆಜ್ಜೆಯನ್ನಾಗಿ ಮಾಡಿಕೊಳ್ಳೋಕೆ ಹೊರಟಿದ್ದಾಳೆ. I am very sure ಅವಳು ಖಂಡಿತ ಕಸ್ತೂರಿಯ ಪುನರ್ಜನ್ಮ ಅಲ್ಲ ಎನ್ನುವಾಗ ಅವನ ಧ್ವನಿಯಲ್ಲಿ ಆವೇಶ ತುಂಬಿತ್ತು. ಅಂದಮೇಲೆ ಅವಳ ಬಗ್ಗೆ ನೀವ್ಯಾಕೆ ಹೆದರ್ಕೋತೀರಿ? ಅವಳು ಮದುವೆಗೆ ಬಂದರೆ ಬರಲಿ, ಅವಳಿಂದ ನಮಗೇನು ತೊಂದರೆ ಆಗದೆ ಇರೋ ಹಾಗೆ ಎಚ್ಚರಿಕೆ ವಹಿಸೋ ಜವಾಬ್ದಾರಿ ನಂದು. ಮಡದಿಯ ಮಾತು ಕೇಳಿ ಅವನಿಗೆ ಸ್ವಲ್ಪ ಸಮಾಧಾನವಾಯಿತು. ಮುಂದೆ ಪೂಜಿತ ಆ ಮನೆ ಸೊಸೆಯಾಗಿ ಬಂದರೆ ನಾನು ಅವಳಿಗೆ ತಿಳುವಳಿಕೆ ಹೇಳಿ ಅಭಿರಾಮಿ ಮತ್ತೆ ಈ ಮನೆ ಹೊಸ್ತಿಲು ತುಳಿದೇ ಇರೋ ಹಾಗೆ ಮಾಡ್ತೀನಿ.
ಎಷ್ಟು ದಿನ ಪ್ರಭುಂಜನ್ ಅಭಿರಾಮಿ ಬಗ್ಗೆ ಆಸಕ್ತಿ ವಹಿಸ್ಕೊಂಡಿರ್ತಾನೆ? ಮದುವೆ ಒಂದು ಆಗ ಹೋಗಲಿ, ಹೆಂಡತಿ ಸೆರಗು ಇಟ್ಕೊಂಡು ಅವನು ಓಡಾಡೋ ಹಾಗೆ ಮಾಡದೇ ಇದ್ದರೆ ನನ್ನ ಹೆಸರು ಪರಿಮಳನೇ ಅಲ್ಲ. ಅದಕ್ಕೆ ಅಲ್ವೇ ಸ್ತ್ರೀ ಬುದ್ಧಿ ಪ್ರಳಯಾಂತಕ ಅನ್ನೋದು. ಪರಿಮಳ ಮನಸ್ಸು ಮಾಡಿದ್ರೆ ಸಂದರ್ಭವನ್ನು ಯಾವ ರೀತಿ ಬೇಕಾದರೂ ನಿಭಾಯಿಸಬಲ್ಲಳು ಎಂಬುದು ಅವನಿಗೆ ಚೆನ್ನಾಗಿ ತಿಳಿದಿತ್ತು. ಹೌದು, ಪ್ರಭಂಜನ್ ಮದುವೆಯಾದ ಮೇಲೆ ಆ ಹುಡುಗಿಯನ್ನೇ ಈ ಮನೆಯಿಂದ ದೂರವಿಟ್ಟರೆ ತಮಗ್ಯಾರಿಗೂ ತೊಂದರೆಯಾಗೋದಿಲ್ಲ ಎಂದು ಗಟ್ಟಿ ಮನಸ್ಸು ಮಾಡಿಕೊಂಡ ಪ್ರಭಂಜನ್ ಮದುವೆಯಾಗುತ್ತಿರುವುದು ಭರತ್ಗೆ ಅತ್ಯಂತ ಸಂತೋಷದ ವಿಷಯವಾಗಿತ್ತು. ಆದರೆ ಆ ಸಂಭ್ರಮದಲ್ಲಿ ಭಾಗವಹಿಸುವ ಉತ್ಸಾಹ ಅವನಿಗಿರಲಿಲ್ಲ. ಮೊದಲಾಗಿದ್ರೆ ಗೆಳೆಯನ ಮದುವೆಯಲ್ಲಿ ತಾನೇ ಸಡಗರದಿಂದ ಓಡಾಡುತ್ತಿದ್ದ. ಏನೇನೋ ಪ್ರಭುಂಜನ ನಿಶ್ಚಿತಾರ್ಥದಲ್ಲಿ ಭರತ್ ತಾನು ಮನೆ ಮಗನಂತೆಯೇ ಭಾಗವಹಿಸಿದ್ದು ಇನ್ನು ನೆನಪಿನಲ್ಲಿ ಹಸಿರಾಗೆ ಉಳಿದಿತ್ತು. ಆದರೆ ಈಗ ಅಭಿರಾಮಿಯನ್ನು ಜೊತೆಯಲ್ಲಿ ಕರೆದೇ ಇದ್ರೆ ಏನೇನು ಸಂದರ್ಭ ಎದುರಿಸಬೇಕು, ಎಲ್ಲರ ಮುಂದೆ ಅವಳೇನು ಮಾತನಾಡ್ಬಿಡ್ತಾಳೋ ಅನ್ನೋ ಪೂಜಿತಾಳ ಮನೆಯವರ ಮುಂದೆ ಏನು ಅನರ್ಥಕ್ಕೆ ಕೆಡುವುದೋ ಎಂದು ಅವನ ಮನಸ್ಸು ಹಿಂಜರಿಯುತ್ತಿತ್ತು. ಅವನ ಅಂತಕಕ್ಕೆ ವಿರುದ್ಧವಾಗಿ ಭುವನೇಶ್ವರಿ, ಅಭಿರಾಮಿಯನ್ನು ಮದುವೆಗೆ ಕರ್ಕೊಂಡು ಹೋಗ್ಬನ್ನಿ, ಅದರಿಂದ ಯಾವ ತೊಂದರೆಯೂ ಆಗಲ್ಲ, ಸುಮ್ಮನೆ ಅವಳ ಆಸೆಗೆ ಯಾಕೆ ತಣ್ಣೀರೆರ್ಚ್ತೀರಿ ಎಂದು ಅಭಿರಾಮಿಯ ಪರ ವಹಿಸಿ ಮಾತನಾಡಿದ್ರು. ರಾಯರು ಇಂದಿರಮ್ಮನಂತೂ ಮೊದಲಿನಿಂದ ಜೈನ್ರವರ ಮನೆಯ ಸಮಾರಂಭಕ್ಕೆ ಬರ್ತಿರಲಿಲ್ಲ. ಈಗಂತೂ ಸರಿಯೇ ಸರಿ, ಅವರನ್ನು ಬಲವಂತ ಮಾಡಿ ಕರೆಯುವಂತೆಯೂ ಇರಲಿಲ್ಲ. ಭರತ್ ನಿರಾಸಕ್ತಿಯಿಂದಿದ್ರೂ ಅಭಿರಾಮಿ ತಾನೇ ಅವನ ಡ್ರೆಸ್ ಸಿದ್ಧಗೊಳಿಸಿ, ಮದುವೆ ಮನೆಗೆ ಹೋಗೋಕೆ ಹೊತ್ತಾಗ್ತಿದೆ ಭರತ್, ಇನ್ನು ಏನು ಮಾಡ್ಕೊತಾ ಕೂತಿದ್ದೀರಿ, ಆಫೀಸ್ ಕೆಲಸ ಆಮೇಲೆ ಮಾಡಿದ್ರಾಯ್ತು ಹೇಳಿ ಎಂದು ಎಬ್ಬಿಸಿ ಅವಸರಪಡಿಸಿದ್ಲು. ಅವಳ ಆಗ್ರಹಕ್ಕೆ ಮಣಿದು ಭರತ್ ಸಿದ್ಧನಾಗಿ ಅವಳೊಡನೆ ಹೊರಡಲೇಬೇಕಾಯ್ತು. ಮಾವ ಅತ್ತೆ, ನಾವು ಹೋಗ್ಬಿಟ್ಟು ಬರ್ತೀವಿ ಎಂದು ಉತ್ಸಾಹದಿಂದ ಹೇಳಿ ತನ್ನ ಪಕ್ಕ ಕಾರ್ನಲ್ಲಿ ಕುಳಿತ ಅಭಿರಾಮಿ ಭರತ್ ಕಣ್ಣಿಗೆ ಹೊಸಬಳಂತೆ ಕಾಣ್ತಿದ್ಲು. ನವಿಲು ನೀಲಿ ಬಣ್ಣದ ರೇಷ್ಮೆ ಸೀರೆ, ಕೊರಳ ಮೇಲೆ ಎತ್ತಿ ಕಾಣುತ್ತಿದ್ದ ಕಲಾತ್ಮಕವಾದ ತುರುಬಿನ ಚಿನ್ನದ ಬಣ್ಣದ ಪಿನ್ಗಳನ್ನು ಸಿಕ್ಕಿಸಿದ್ಲು. ಎಂದಿನಂತೆ ಸರಳವಾಗಿ ಅಲಂಕರಿಸಿಕೊಂಡಿದ್ರೂ ಹಣೆಯಲ್ಲಿ ಎತ್ತಿ ಕಾಣುವಂತೆ ಕುಂಕುಮ, ಆ ಕುಂಕುಮದಂತೆಯೇ ನಗುತ್ತಿದ್ದ ಅವಳ ಮುಖವಾರವಿಂದ ಅವನ್ಯಾಕೋ ಮತ್ತೆ ಮತ್ತೆ ಅವಳನ್ನೇ ನೋಡಬೇಕು ಎನಿಸುತ್ತಿತ್ತು. ಮುಖ ಏನೋ ನೋಡ್ತಿದ್ದೀರಾ? ಕಾರ್ ಸ್ಟಾರ್ಟ್ ಮಾಡಿ. ಅವಳ ನಸು ಮುನಿಸು ತೋರಿದಾಗಲೇ ಅವನು ಎಚ್ಚೆತ್ತಿದ್ದ. ಕಾರ್ ಮುಂದೆ ಹೋದಾಗ ಮದುವೆ ಮನೆಯ ಸಂಭ್ರಮ ಎದುರುಗೊಳ್ಳುವ ಹರ್ಷ ಅಭಿರಾಮಿಯ ಮುಖದಲ್ಲಿ ಹರಡಿತು. ಆ ಸಂತೋಷ ಇನ್ನು ಸ್ವಲ್ಪ ಕಾಲದಲ್ಲೇ ಅವಳ ಮುಖದಿಂದ ಅಳಿಸಿ ಹೋಗಲಿದೆ ಎಂದು ಅವಳು ಕನಸಿನಲ್ಲೂ ಎಣಿಸಿರಲಿಲ್ಲ.
ಭವ್ಯವಾದ ಕಲ್ಯಾಣ ಮಂಟಪ ಬಣ್ಣ ಬಣ್ಣದ ದೀಪಾಲಂಕಾರದಿಂದ ಶೋಭೆಯಮಾನವಾಗಿತ್ತು. ಬಾಜಾ ಭಜಂತ್ರಿಯೊಂದಿಗೆ ವರನನ್ನು ಹೊತ್ತ ಕುದುರೆ ಭರತ್ನ ಆಗಮನವಾಗಲೇ ಆಗಿತ್ತೆಂದು ಪರಿಮಳ ಜೈನ್ ಹಾಗೂ ಅವರ ಪರಿವಾರವನ್ನು ನೋಡಿಯೇ ಊಹಿಸಬಹುದಿತ್ತು. ಭಾರತ್ ಎಂದರೆ ಸಂಪ್ರದಾಯದ ಪ್ರಕಾರ ವರನ ಕಡೆಯವರನ್ನು ಬರಮಾಡಿಕೊಳ್ಳುವ ಕಾರ್ಯಕ್ರಮ. ಪೂಜಿತಾಳ ತಂದೆ ಸಾಂಗ್ಲಿಯವರು ಬಂದು ಸುರೇಂದ್ರನಾಥ್ ಜೈನ್ ಹಾಗೂ ದೀಪಕ್ನನ್ನು ಆಲಿಂಗಿಸಿಕೊಂಡು ಸ್ವಾಗತಿಸಿದರು. ಶಾಂತಿ ಬೇಹನ್ ಹಾಗೂ ಇತರ ಹೆಂಗೆಳೆಯರ ಪರಿಮಳ ಜೈನ್ನನ್ನು ಆದರದಿಂದ ಬರಮಾಡಿಕೊಂಡ್ರು. ಬಾವಿ ಅಳಿಯನಾದ ಪ್ರಭುಂಜನ್ಗೆ ಭವ್ಯ ಸ್ವಾಗತ ದೊರೆಯಿತು. ಅವನು ಭರತ್ ಹಾಗೂ ಅಭಿರಾಮಿಯನ್ನು ಕಂಡೊಡನೆ ಕೈ ನೀಡಿ ನಗು ಬೀರುತ್ತಾ ಸ್ವಾಗತಿಸಿದ. Congratulations Prabhanjan, wish you happy married life. Bharat ಅವನ ಹೆಗಲನ್ನು ಅಪ್ಪಿಕೊಂಡು ನುಡಿದ. ಪ್ರಭಂಜನ್ ಅಭಿರಾಮಿಯ ಕಡೆ ತಿರುಗಿ, ನೀವು ನನ್ನ ಹೆಂಡತಿಯಾಗೋಳನ್ನು ನೋಡಿಲ್ಲ ಅಲ್ವಾ, ಬನ್ನಿ ತೋರಿಸ್ತೀನಿ ಎಂದು ಒಳಗೆ ಕರೆದೊಯ್ದ. ಅಚ್ಚಗೆಂಪು ರೇಷ್ಮೆಯ ಸೀರೆ ಉಟ್ಟು ತಲೆಯ ಮೇಲೆ ಹೊದ್ದಿದ್ದು ಸಲಂಕೃತಳಾಗಿ ಅಪ್ರತಿಮ ಚಲುವಿನಿಂದ ಶೋಭಿಸುತ್ತಾ ಕುಳಿತಿದ್ಲು ಪೂಜಿತಾ. ಪ್ರಭಂಜನ್ ಅಭಿರಾಮಿಯೊಡನೆ ಒಳಗೆ ಬಂದಾಗ ಹೆಂಗಸರೊಬ್ಬರು ನಗುತ್ತಾ, ಮದುವೆಗೆ ಮುಂಚೆಯೇ ಪ್ರಭಂಜನ್ಗೆ ನೋಡುವ ತವಕ ಎಂದು ಕೀಟಲೆ ಮಾಡಿದರೂ ಇನ್ನೋರ್ವ ಮಹಿಳೆ ನಗುತ್ತಾ, ಪೂಜಿತಾ ಅವನಿಗೆ ಹೊಸಬ್ಳೇನೂ ಅಲ್ಲ, ಚಿಕ್ಕಂದಿನಿಂದ ಅವನಿಗಾಗಿಯೇ ಬೆಳೆದವಳು. ಅವರಿಬ್ಬರು ಗಂಡ ಹೆಂಡತಿಯಾಗುವವರು ಅಂತ ಮೊದಲಿನಿಂದ ಹೆಸರಿಟ್ಟುಬಿಟ್ಟಿದ್ದಾರೆ ಎಂದರು. ಅವರೆಲ್ಲರ ಗುಂಪನ್ನು ಭೇದಿಸುತ್ತಾ ಒಳಗೆ ಹೋದ ಪ್ರಭಂಜನ್ ಅಭಿರಾಮಿಯನ್ನು ಪೂಜಿತಾಳೆದುರಿಗೆ ನಿಲ್ಲಿಸಿ, ಪೂಜಿತಾ, ಅಭಿರಾಮಿ ಬಂದಿದ್ದಾರೆ ಎಂದು ಹೇಳಿದ. ಪೂಜಿತಾಳ ಕಾಡಿಗೆಯ ಕಣ್ಣುಗಳು ಅವನನ್ನೇ ವೀಕ್ಷಿಸಿದವು. ಅಭಿರಾಮಿಯನ್ನು ಒಂದೆರಡು ಬಾರಿ ನೋಡಿದ ನೆನಪು. ಅವಳು ಬಂದಿರುವಳೆಂಬ ವಿಷಯದಲ್ಲಿ ವಿಶೇಷತೆ ಏನು? ಮದುವೆಗೆ ಬಂದು ಆಹ್ವಾನಿತರಲ್ಲಿ ಇವಳು ಒಬ್ಬಳಲ್ವೇ ಎನಿಸಿದ್ರೂ ಅವಳು ಅದನ್ನು ತೋರ್ಪಡಿಸದೆ ಹಲೋ ಎಂದು ಅಭಿರಾಮಿಯತ್ತ ನೋಡಿ ನಕ್ಕಳು. ಪ್ರಭಂಜನ್ ಗಂಭೀರವಾಗಿ, ಹಾಗಲ್ಲ, ಅವರನ್ನು ಸ್ವಾಗತಿಸೋದು, ನಿನಗಿಂತ ದೊಡ್ಡವರು, ಪಾದ ಮುಟ್ಟಿ ಅವರು ಆಶೀರ್ವಾದ ತಗೋ ಎಂದು ತಮ್ಮ ಭಾಷೆಯಲ್ಲಿ ಆದೇಶ ನೀಡಿದ. ಪೂಜಿತಾಳ ಮುಖ ಕೆಂಪೇರಿತು. ಅಭಿರಾಮಿ ತನಗಿಂತ 2-3 ವರ್ಷ ದೊಡ್ಡವಳಿರ್ಬೋದು. ಅಷ್ಟಕ್ಕೆ ಕಾಲಿಗೆರಗುವಷ್ಟು ಹಿರಿತನ ಪಡೆದಿದ್ದಾಳೆಯೇ? ಆದರೂ ಪ್ರಭುಂಜನ್ನ ಮಾತುಗಳನ್ನು ತಿರಸ್ಕರಿಸೋದು ಸಾಧ್ಯವಿರಲಿಲ್ಲ. ಪತಿಯಾಗಲಿರುವವನನ್ನು ಪ್ರೀತಿಸಬೇಕು, ಗೌರವಿಸಬೇಕೆಂಬ ಸಂಸ್ಕಾರದಲ್ಲಿ ಬೆಳೆದವಳು. ಚಕಾರವೆತ್ತದೆ ವಿಧೇಯಳಾಗಿ ತಲೆಬಾಗಿಸಿ ಅಭಿರಾಮಿಯ ಕಾಲಿಗೆರಗಿದ್ಲು. ಅಭಿರಾಮಿ ತಬ್ಬಿಬ್ಬಾದ್ಲು. ಚೇಚೆ, ಇದೆಲ್ಲ ಯಾಕೆ, ಹೇಳು ಹೇಳು ಎಂದು ತಾನೇ ಅವಳನ್ನೆಬ್ಬಿಸಿ, ಇದೆಲ್ಲ ಬೇಕಿತ್ತ ಪ್ರಭುಂಜನ್ ಎಂದು ಅವನ ಕಡೆ ಆಕ್ಷೇಪಣೆಯ ನೋಟ ಹಾರಿಸಿದ್ಲು. ಮೊಟ್ಟ ಮೊದಲು ನಿಮ್ಮ ಆಶೀರ್ವಾದನೇ ಅವಳು ತಗೋಬೇಕು. ಪ್ರಭುಂಜನ್ನ ಮಾತು ಅವಳಲ್ಲಿ ಮಮಕಾರ ಅಲೆಯನ್ನೆಬ್ಬಿಸಿತು.
ಇದುವರೆವಿಗೂ ಅವನೆಂದೂ ಅವಳನ್ನು ತಾಯಿ ಎಂದು ಸ್ವೀಕರಿಸಲಿಲ್ಲ. ಅಮ್ಮ ಎಂದು ಅವಳನ್ನು ಅಪ್ಪಿಕೊಂಡು ಕಾಲಿಗೆರಗಲಿಲ್ಲ. ಆದರೆ ಈ ಸಂದರ್ಭದಲ್ಲಿ ಅವನು ನಡೆದುಕೊಂಡ ರೀತಿ ಪರೋಕ್ಷವಾಗಿ ಅವನ ಭಾವನೆಗಳನ್ನು ಸೂಚಿಸಿತು. ನೀವೇ ನನ್ನ ತಾಯಿ ಎಂದಿದ್ದರೂ ನನ್ನ ತಾಯಿ ಸ್ಥಾನದಲ್ಲಿ ನಿಮ್ಮನ್ನು ನೋಡಬಲ್ಲೆ ಎಂಬ ಸಂದೇಶ ಅವಳ ಹೃದಯವನ್ನು ತಲುಪಿತು. ಮಮತೆ ವಾತ್ಸಲ್ಯದ ಧಾರೆಯಿಂದ ಅವಳ ಮನಸ್ಸು ಮಿನ್ನಿದಂತಾಗಿ ಅಭಿರಾಮಿ ಪೂಜಿತಾಳ ತಲೆ ಸವರಿ, ಭಗವಂತ ಒಳ್ಳೇದು ಮಾಡಲಿ, ದೀರ್ಘ ಸುಮಂಗಲಿಯಾಗಿರು ಎಂದು ಬಾಯಿ ತುಂಬ ಹರಿಸಿದ್ಲು. ಆ ಕ್ಷಣದಲ್ಲಿ ತಾನು ಈ ಮದುವೆಗೆ ಬಂದಿದ್ದು ಸಾರ್ಥಕವಾಯಿತು ಎನಿಸಿತು. ಪ್ರಭುಂಜನ್ ಜೊತೆ ಅಭಿರಾಮಿ ಹೆಣ್ಣಿನವರ ಕೋಣೆಯಿಂದ ಹೊರಬರುತ್ತಿದ್ದಂತೆ ಪರಿಮಳ ಜೈನ್ ಎದುರಾದ್ಲು. ಅವಳ ತೀಕ್ಷ್ಣ ನೋಟ ಅಭಿರಾಮಿಯ ಕಡೆ ಹರಿದ್ರೂ ಅವಳು ಪ್ರಭುಂಜನನ್ನು ಉದ್ದೇಶಿಸಿ, ಇಲ್ಲಿಗೆ ಯಾಕೆ ಬಂದಿದೀಯಾ ಪ್ರಭು? ಮದುವೆ ಮುಗಿಯೋವರೆಗೂ ಕಾಯುವ ತಾಳ್ಮೆ ಇಲ್ವಾ ಎಂದು ಹರಿತವಾಗಿ ಪ್ರಶ್ನಿಸಿದ್ಲು. ಈ ಪ್ರಶ್ನೆಗೆ ತನಗೆ ಅನ್ವಯವಾಗುತ್ತದೆ ಎಂದು ಅಭಿರಾಮಿಗೆ ತಿಳಿಯಿತು. ಪ್ರಭುಂಜನ್ಗೆ ಅವಳ ಮಾತಿನ ದಾಟಿಯಿಂದ ಮುಜುಗರವಾದರೂ ಅದನ್ನು ತೋರ್ಪಡಿಸದೆ, ನನಗಾಗಿ ಬರಲಿಲ್ಲ ಮಾಜಿ, ಅಭಿರಾಮಿಯವರನ್ನು ಪೂಜಿತಾ ಹತ್ರ ಕರ್ಕೊಂಡು ಹೋಗಿದ್ದೆ. ನ್ಯಾಯವಾಗಿ ಅವಳೇ ಬಂದು ಆಶೀರ್ವಾದ ತಗೋಬೇಕಿತ್ತು. ಆದರೆ ಈ ಸಮಾರಂಭದಲ್ಲಿ ಅದು ಸಾಧ್ಯವಾಗಲ್ಲ ಅಂತ ಗೊತ್ತಿದ್ರಿಂದ ನಾನೇ ಇಲ್ಲಿಗೆ ಬರಬೇಕಾಯ್ತು ಎಂದು ನಯವಾಗಿ ಉತ್ತರಿಸಿದ್ರು. ಅವನ ದನಿಯಲ್ಲಿದ್ದ ದೃಢತೆ ಪರಿಮಳಳ ಬಾಯಿ ಮುಚ್ಚಿಸಿತು. ಏನಾದರೂ ಮಾಡ್ಕೊ, ಈಗೀಗ ನಿನಗೆ ಹೇಳೋರ್ಯಾರು ಕೇಳೋರ್ಯಾರು ಯಾರಿದ್ದಾರೆ ಎಂದು ಜೋರಾಗಿಯೇ ಗೊಣಗಿಕೊಂಡು ಸೆರಗ್ ಬೀಸುತ್ತಾ ಅಲ್ಲಿಂದ ಕಾಲ್ ತೆಗೆದ್ಲು. ಅಭಿರಾಮಿಗೆ ಬೇಸರವಾಯಿತೋ ಏನೋ ಎಂಬಂತೆ ಪ್ರಭುಂಜನ್ ಅವಳತ್ತ ನೋಡಿದಾಗ ಅವಳ ನೋಟ ಯಾರನ್ನೋ ಹುಡುಕುತ್ತಿರುವಂತಿತ್ತು. ಪ್ರಭುಂಜನ್, ನಿಮ್ಮ ತಂದೆಯಲ್ಲಿ? ನಾನು ಅವರನ್ನು ಇದುವರೆಗೂ ಭೇಟಿಯಾಗಿಲ್ಲ. ಪ್ರಭುಂಜನ್ ಸುತ್ತಲೂ ನೋಡಿದ. ದೀಪಕ್ ಎಲ್ಲೂ ಕಾಣಿಸ್ಲಿಲ್ಲ. ತಲೆಗೆ ರಾಜಸ್ಥಾನಿ ಪೇಟ ಹಾಕೊಂಡು ಸುರೇಂದ್ರನಾಥ್ ಜೈನ್ ಸಾಂಗ್ಲಿ ಅವರೊಡನೆ ಆರ್ಥಿಕವಾದ ಮಾತಿನಲ್ಲಿ ತೊಡಗಿದ್ರು. ದಾದಾಜಿ, ಅಪ್ಪ ಎಲ್ಲಿ? ಪ್ರಭುಂಜನ್ ಕೇಳಿದಾಗ ಸುರೇಂದ್ರನಾಥ್ ಜೈನರ ಗಮನ ಮೊಮ್ಮಗನತ್ತ ಹರಿಯಿತು. ಇಲ್ಲಿದ್ದಾನೆ ನಿಮ್ಮ ಬಾವಿ ಹಳಿಯ ಎಂದು ನಗುತ್ತಾ ಸಾಂಗ್ಲಿ ಅವರಿಗೆ ಹೇಳಿದಾಗ. Please subscribe the channel, like and share. Thank you.